ಘನ ಸರ್ಕಾರದ ಆದೇಶದಂತೆ ಕನ್ನಡ ಸಂಭ್ರಮ 50 ಎಂಬ ರಥಯಾತ್ರೆಯನ್ನು ಉಸಿರಾಗಲಿ ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ ಎಂಬ ನಾಣ್ಣುಡಿಯಂತೆ ಕರ್ನಾಟಕ ಸಂಭ್ರಮ 50 ಎಂಬ ರಥಯಾತ್ರೆಯನ್ನು ಘನ ಸರ್ಕಾರವು ರಾಜ್ಯಾದ್ಯಂತ ಸಂಚರಿಸಲು ಅನುವು ಮಾಡಿಕೊಟ್ಟಿದೆ. ಅದರಂತೆ ಕೋಲಾರ ಜಿಲ್ಲೆಯ ಮುಳುಬಾಗಿಲು ತಾಲೂಕಿಗೆ ದಿನಾಂಕ 31/7/2024ರಂದು, ಅಂದರೆ ಈ ದಿನ ನಾವು ಶ್ರೀನಿವಾಸಪುರ ತಾಲೂಕಿನಿಂದ ಬರಮಾಡಿಕೊಂಡು 2 ಗಂಟೆಗೆ ಸ್ವೀಕಾರ ಮಾಡಿಕೊಂಡಿದ್ದೀವಿ. ಅದರಂತೆ ಮುಳುಬಾಗಿಲು ತಾಲೂಕಿನ ಗಡಿ ಗ್ರಾಮವಾದ ಮುಡಿಯನೂರು ಗ್ರಾಮದಲ್ಲಿ ನಾವು ಈ ಕರ್ನಾಟಕ ರಥ ಸಂಭ್ರಮವನ್ನು ಶಾಸ್ತ್ರೋಕ್ತವಾಗಿ, ಗೌರವಪೂರ್ವಕವಾಗಿ ಹಾಗೂ ಶಿಷ್ಟಾಚಾರವಾಗಿ ನಾವು ಅದನ್ನು ಸ್ವೀಕರಿಸಿ ಮಾಡಿಕೊಂಡಿದ್ದೀವಿ. ಈ ಸುಸಂದರ್ಭದಲ್ಲಿ ಮುಳುಬಾಗಿಲು ತಾಲೂಕಿನಲ್ಲಿರುವ ಎಲ್ಲ ಪ್ರಗತಿಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ವಿವಿಧ ದಲಿತ ಪರ ಸಂಘಟನೆಗಳು ಹಾಗೂ ವಿವಿಧ ರೈತಪರ ಸಂಘಟನೆಗಳು ಎಲ್ಲರೂ ಕೂಡ ಉತ್ಸುಕತೆಯಿಂದ ಭಾಗವಹಿಸಿದ್ದಾರೆ. ಅಲ್ಲದೆ ಶಾಲಾ ಮಕ್ಕಳು ಅತಿ ಹೆಚ್ಚಾಗಿ ಭಾಗವಹಿಸಿದ್ದಾರೆ ಮತ್ತು ಶಿಕ್ಷಕರು ಕೂಡ ಭಾಗವಹಿಸಿದ್ದಾರೆ. ಶಿಕ್ಷಕರು ಕೆಲವರು ಶಾಲಾ ಅವಧಿಯಲ್ಲಿರೋದ್ರಿಂದ ಭಾಗವಹಿಸೋಕ್ಕಾಗಿಲ್ಲ, ಅದನ್ನು ಹೊರತುಪಡಿಸಿ ಅವರಿಗೆ ಬೇರೆ ಇನ್ಯಾವುದೇ ರೀತಿಯಾದ ಅನುಮಾನ ಇಲ್ಲ. ಎರಡನೇದಾಗಿ, ಈ ಕಾರ್ಯಕ್ರಮವನ್ನು ಭಾಳ ಉತ್ಸುಕದಿಂದ ಕಡಿಮೆ ಅವಧಿಯಲ್ಲಿ ನಮಗೂ ಕೂಡ ಘನ ಸರ್ಕಾರದಿಂದ ಮತ್ತು ಜಿಲ್ಲಾಡಳಿತದಿಂದ ಸ್ಪಷ್ಟ ನಿರ್ದೇಶನ ಬಂದಿದ್ದು ನಮಗೆ ಸ್ವಲ್ಪ ವಿಳಂಬ ಆಯಿತು. ಹಾಗಾಗಿ ನಾವು ಕಾರ್ಯಕ್ರಮನ ವ್ಯವಸ್ಥಿತವಾಗಿ ರೂಪಿಸೋದ್ರಲ್ಲಿ ಕಡಿಮೆ ಆಯಿತು. ಆದಾಗ್ಯೂ ಕೂಡ ನಾವು ನಮ್ಮ ತಾಲೂಕು ಆಡಳಿತ ವತಿಯಿಂದ ಮತ್ತು ತಾಲೂಕು ಆಡಳಿತ ಮಂಡಳಿ ವತಿಯಿಂದ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳ ಸಹಯೋಗದೊಂದಿಗೆ ಹಾಗೂ ಕನ್ನಡ ಪರ ಸಂಘಟನೆಗಳು, ವಿವಿಧ ಮುಖಂಡರುಗಳು, ಪತ್ರಿಕೋದ್ಯಮದವರು ಮತ್ತು ದೃಶ್ಯ ಮಾಧ್ಯಮದವರು ಎಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮವನ್ನು, ಈ ರಥವನ್ನು ಗೌರವಪೂರ್ವಕವಾಗಿ ಸ್ವೀಕಾರ ಮಾಡಿಕೊಂಡು ಎಲ್ಲ ತಾಲೂಕಿನಲ್ಲಿ ಬರುವಂಥ, ಈ ಗ್ರಾಮದಲ್ಲಿ ಬರುವಂತಹ ಗ್ರಾಮಗಳಲ್ಲಿ ಗೌರವಪೂರ್ವಕವಾಗಿ ಪೂಜೆ ಪುನಸ್ಕಾರ ಮಾಡಿ ಗೌರವಪೂರ್ವಕವಾಗಿ ಸ್ವೀಕಾರ ಮಾಡಿಕೊಂಡು ಮುಳುಬಾಗಿಲು ಟೌನ್ ವ್ಯಾಪ್ತಿಗೆ ನಾವು ಬರಮಾಡ್ಕೊಂಡಿದ್ದೀವಿ. ಮುಳುಬಾಗಿಲು ಟೌನ್ ವ್ಯಾಪ್ತಿಗೆ ಬರಮಾಡಿಕೊಂಡು ಮುಖ್ಯ ರಸ್ತೆಗಳಲ್ಲಿ ಮೆರವಣಿಗೆ ಮಾಡಿ ಕನ್ನಡದ ಬಗ್ಗೆ ಏನು ಜನಗಳಿಗೆ ಗೌರವ ಇದೆ, ಆ ಗೌರವವನ್ನು ಸಮರ್ಪಣೆ ಮಾಡಬೇಕು ಅನ್ನೋ ದೃಷ್ಟಿನಲ್ಲಿ ನಾವು ರಥವನ್ನು ಸಂಚಲನೆ ಮಾಡಿಸಿದ್ದೀವಿ. ತದನಂತರದಲ್ಲಿ ಸಾಕಷ್ಟು ಜನ ಕನ್ನಡ ಪರ ಸಂಘಟನೆಗಳು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಗರಸಭೆ ಕೌನ್ಸಿಲರ್ಗಳು ಕೂಡ ಭಾಳ ಉತ್ಸುಕತೆಯಿಂದ ಪಾಲ್ಗೊಂಡಿದ್ದಾರೆ. ಇದನ್ನು ನೋಡಿ ನಿಜವಾಗ್ಲೂ ಇದೊಂದು ಮುಳುಬಾಗಿಲಿನಲ್ಲಿ ಏನೋ ಒಂದು ಹಬ್ಬ ಆಗ್ತಾ ಇದೆ ಅನ್ನೋ ರೀತಿಯಲ್ಲಿ ಇವತ್ತು ಬಿಂಬಿತ ಆಗಿದೆ. ಅದು ನಿಮ್ಮೆಲ್ಲರ ಸುಕೃತ ಮತ್ತು ನನ್ನ ಸುಕೃತ ಕೂಡ ಹೌದು. ಯಾಕೆಂದರೆ ನಾನು ಈ ತಾಲೂಕಿಗೆ ಬಂದು ಕೇವಲ ಒಂದು ತಿಂಗಳು ಮಾತ್ರ ಆಗಿದೆ. ಅತ್ಯಂತ ಕಡಿಮೆ ಅವಧಿನಲ್ಲಿ ಇಂಥ ಪ್ರೋಗ್ರಾಮ್ ಮಾಡಿದ್ದು ನನಗೂ ತುಂಬ ಸಂತೋಷ ಆಗಿದೆ. ಆ ಸಂತೋಷಕ್ಕೆ ನೀವೆಲ್ಲರೂ ಭಾಜನರಾಗಿದ್ದೀರಿ. ಯಾಕೆಂದರೆ ನಾನೊಬ್ಬನಿಂದ ಅದೇನು ಸಾಧ್ಯ ಇಲ್ಲ. ಎಲ್ಲ ಸಂಘಟನೆಗಳು, ಎಲ್ಲ ಅಧಿಕಾರಿ ಮಿತ್ರರು ಮತ್ತು ಎಲ್ಲ ಇಲಾಖೆ ವತಿಯಿಂದ ಇರುವಂಥ ಅಧಿಕಾರಿ ವರ್ಗದವರು ಕೂಡ ಇದಕ್ಕೆ ಕೈ ಜೋಡಿಸಿದ್ದಾರೆ. ಅದರಲ್ಲೂ ಆರಕ್ಷಕರು, ಆರಕ್ಷಕ ಇಲಾಖೆಯವರು ಮತ್ತು ಪತ್ರಿಕಾ ಮಾಧ್ಯಮದವರು, ಮಾಧ್ಯಮ ಮಿತ್ರರು ಕೂಡ ಇದರಲ್ಲಿ ಭಾಗವಹಿಸಿ ನಮ್ಮೊಂದಿಗೆ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಅತಿ ಅದ್ಧೂರಿಯಾಗಿ ಬರಮಾಡಿಕೊಂಡು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದೀವಿ. ಈ ಪೂರ್ಣಗೊಳಿಸೋದಕ್ಕೆ ಎಲ್ಲರ ಸಹಕಾರ ಇದೆ ಅಂತ ಹೇಳ್ತಾ ನಾನು ಮಾತು ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಇನ್ನು ಮುಂದೆ ಇಂತಹ ಕಾರ್ಯಕ್ರಮಗಳಿಂದ ಇನ್ನೂ ಯಥೇಚ್ಛವಾಗಿ, ಅದ್ಧೂರಿಯಾಗಿ, ವ್ಯವಸ್ಥಿತವಾಗಿ ಎಲ್ಲ ಸಂಘಟನೆಗಳು, ಮಾಧ್ಯಮ ಮಿತ್ರರನ್ನು ಆಹ್ವಾನಿಸಿ ಕೂಲಂಕುಷವಾಗಿ ಚರ್ಚಿಸಿ ಮತ್ತು ಅದಕ್ಕೊಂದು ರೂಪುರೇಷೆ ನಿರ್ವಹಿಸಿ ತದನಂತರದಲ್ಲಿ ಇನ್ನೂ ಇದಕ್ಕಿಂತ ಅತಿ ಹೆಚ್ಚಾಗಿ ಕಾರ್ಯಕ್ರಮ ನಿರೂಪಿಸುವಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗಾಗಿ ಈ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ.